ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಅಂದ್ಬಿಟ್ಟಿದ್ದೀರಾ ಮೊದಲಿಗೆ.
ಅಲ್ಲಿ. ಆಮೇಲೆ ಗಾಂಧಿ ಬಜಾರ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಒಂದು ವಿದ್ಯಾರ್ಥಿ ಭವನ ಆಪೋಸಿಟ್ ಒಂದು ಈ ಬಾಳೆಕಾಯಿ ಮಂಡಿ ಇದೆ. ಅಂದ್ರೆ ಅದು ಎಲ್ಲ ಮರದಲ್ಲಿ ಕಟ್ಟಿರುವಂತಹ ಒಂದು ಸ್ಟ್ರೀಟ್ ತರ ಇದೆ ಅದು. ಅಲ್ಲಿ ಯಾರೂ ಶೂಟಿಂಗ್ ಮಾಡಿಲ್ಲ. ಏನಕ್ಕೆ ಮಾಡಿಲ್ಲ ಅಂತಂದ್ರೆ ಸುಮಾರು ಒಂದು 25 ನಾಯಿಗಳಿದೆ ಅಲ್ಲಿ.
ಫೈಟ್ ಸೀನ್ಗಳೆಲ್ಲ ನಿಮ್ಗೇನಾದ್ರೂ ಕಷ್ಟ ಆಯ್ತಾ?
ನನಗೆ ಎಲ್ಲಿ ಕಷ್ಟ ಆಯ್ತಂದ್ರೆ ಶೂಟಿಂಗ್ಗೆ ಅನ್ಬಿಟ್ಟು ನಾವು ಇದೆಲ್ಲ ಈ ಬ್ರೂಸ್ಲಿ ಅವ್ರದೆಲ್ಲ ಫ್ಯಾನ್ ಅಲ್ವಾ ನಾವು, ಸಿನಿಮಾ ಅಂದ್ರೆ ಸಿಕ್ಸ್ ಪ್ಯಾಕ್ ಇರ್ಬೇಕು ನನಗೆ, ಸಿಕ್ಸ್ ಪ್ಯಾಕ್ ಅನ್ಬಿಟ್ಟು ನಾನು ರೆಡಿ ಆಗ್ಬಿಟ್ಟಿದ್ದೀನಿ.
ಹ್ಮ್
ಇವ್ರೇನ್ ಹೇಳ್ತಾರೆ, ಸರ್ ಮಖ ಫುಲ್ಲು ಕಡ್ಡಿ ತರ ಆಗ್ಬಿಟ್ಟಿದೆ, ಕೋಲ್ ಮುಖ ಆಗ್ಬಿಟ್ಟಿದೆ, ಮುಖದಲ್ಲಿ ನಿಮ್ಗೆ ಇದು ಬೇಕು ಸರ್ ಅಂತ.
ಹ್ಮ್ ಹಲೋ ವೀಕ್ಷಕರೇ, welcome to Digital Cini Adda. ಇವತ್ತು ನಮ್ ಜೊತೆ ಇದ್ದಾರೆ ಠಾಣೆ ಸಿನಿಮಾದ ಡೈರೆಕ್ಟರ್ ಹಾಗೂ hero. Hi sir. Okay sir, ಈಗ ನಿಮ್ಮ ಹಿನ್ನೆಲೆ ಫಸ್ಟ್ ಸರ್ ಡೈರೆಕ್ಟರ್ ಆಗಿ.
ಸರ್, ನನ್ನ ಹಿನ್ನೆಲೆ ಬಂದು ಕಾಶಿನಾಥ್ ಅವ್ರ ಜೊತೆ ಅವ್ರ ಮಗನಿಗೊಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾದಲ್ಲಿ ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡಿದ್ರು. ಅದಾದ್ಮೇಲೆ ಮಠ ಗುರುಪ್ರಸಾದ್ ಅವ್ರದ್ದು, ಆಮೇಲೆ ರಾಮನಾಥ್ ಋಗ್ವೇದಿ ಬುದ್ಧಿವಂತ ಸಿನಿಮಾ ಮಾಡಿದ್ರು, ಪ್ರೇಮ್ ಅವ್ರಿಗೊಂದು ಸಿನಿಮಾ ಮಾಡಿದ್ರು, ಆಮೇಲೆ DK ಅಂತ ಒಂದು ಸಿನಿಮಾ, ಅದರಲ್ಲಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದಷ್ಟು ಮಾಡಿದೆ. ಅದಾದ್ಮೇಲೆ ಡಾಕ್ಯುಮೆಂಟ್ರಿಗಳು ಮತ್ತೆ ಒಂದಷ್ಟು ವರ್ಕ್ ಮಾಡಿದೆ. ಅದಾದ್ಮೇಲೆ ಸೂಟ್ ಅಂತ ಒಂದು ಸಿನಿಮಾ ಆಕ್ಚುಲಿ ನಾನು ಮಾಡಿದೆ. ಅದೊಂದು ಎಕ್ಸ್ಪೆರಿಮೆಂಟ್ ಮೂವಿ, ಅದನ್ನು ಮಾಡಿದೆ. ಇದು ಎರಡನೇ ಸಿನಿಮಾ ಠಾಣೆ ಅನ್ನೋದು.
ಓಕೆ, ಈಗ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಅಂದ್ಬಿಟ್ಟಿದ್ದೀರಾ ಮೊದಲಿಗೆ.
ಹೌದು
ಸೊ ನಿಮ್ಮ ಅಂದ್ರೆ ಇದೇ ಇಡಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಏನ್ ಈ ತರ ಅನಿಸ್ತು?
ಸರ್, ಎರಡು ನನಗೇನು ಅಂತಂದ್ರೆ, ಒಂದು ಸ್ವಲ್ಪ ಒಂದು ಮಾಸ್ ಟೈಟ್ಲು ನನಗೆ ಅದು ಆಕ್ಚುಲಿ ನನಗೆ ಅದನ್ನ ಎರಡೇ ಅಕ್ಷರ ಇದ್ರೆ ಮಾಸ್ ಟೈಟ್ಲ್ ಈ ತರದ್ದು ಬೇಕಿತ್ತು. ಆಮೇಲೆ ಈ ಕಥೆಯಲ್ಲಿ ನಡೆಯುವಂಥದ್ದು ಒಂದು ಪೊಲೀಸ್ ಸ್ಟೇಷನ್ ಅನ್ನ ಒಂದು ಏರಿಯಾದಲ್ಲಿ, ಶ್ರೀರಾಮ್ಪುರ ಅಂತ ಒಂದು ಏರಿಯಾದಲ್ಲಿ ನಡೆಯುವಂತ ಒಂದು ಸುತ್ತಮುತ್ತ ನಡೆಯುವಂತಹ ಕಥೆ ಆದ್ರಿಂದ, ಆ ಜಾಗದಲ್ಲಿ ನಡೆಯುವಂತ ಕಥೆ ಆದ್ರಿಂದ, ಈಗ ನಾವು ಪೊಲೀಸ್ ಸ್ಟೇಷನ್ ಅಂತ ತುಂಬಾ ಬಂದಿದೆ sir. Police station, police file, police belt ತುಂಬಾ ಬಂದಿದೆ. ಅದೆಲ್ಲ ಸ್ವಲ್ಪ ಇಂಗ್ಲಿಷ್ ಆಯ್ತು. ಪಕ್ಕ ಕನ್ನಡದಲ್ಲಿ ಏನಾದ್ರೂ ಒಂದು ರಾ ಸಿಗ್ಬೋದಾ ಅಂದಾಗ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂದ್ರೆ ಕನ್ನಡದಲ್ಲಿ ಆರಕ್ಷಕ ಠಾಣೆ ಅಂತ ಪೂರ್ತಿ ಅದು. ಆಕ್ಚುಲಿ ನಾವು ಬರೀ ಠಾಣೆ ಅಂತ ಇಟ್ಕೊಂಡಿದೀವಿ.
Okay
ಇದೊಂದು ಗಮನಿಸ್ಬೋದು, ಪೊಲೀಸವರು ಏನೇನೆಲ್ಲ ಬಳಸ್ತಾರೆ ಅವರ ಸ್ಟೇಷನ್ಗಳಲ್ಲಿ ಅಷ್ಟು ಆ ಟೈಟ್ಲ್ ಅಲ್ಲಿ ಇದೆ. ಗನ್ ಇದೆ, ಆಮೇಲೆ ಹ್ಯಾಂಡ್ ಕ್ಯಾಫ್ ಇದೆ, ಗನ್ ಇದೆ, ಕೀ ಇದೆ, ಎಲ್ಲ ಇದೆ.
ಬಂದ ಮೇಲೆ second floor.
ಎಲ್ಲ ಬಳಸಿ ಠಾಣೆ ಅನ್ನೋ ಟೈಟ್ಲ್.
okay okay Praveen as Kali. So ತುಂಬಾನೇ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಎಲ್ಲ ಪೋಸ್ಟಲ್ಲೂ ಒಂದು ಡಿಫ್ರೆಂಟ್ ಲುಕ್ ಅಲ್ಲೇ ಇದ್ದೀರಾ. ಸೊ ನಿಮ್ಮ ಹಿನ್ನೆಲೆ ಹೇಳಿ ಸರ್.
ಸರ್, ನನ್ನ ಹಿನ್ನೆಲೆ ನಾನು ಮೂಲತಃ ರಂಗಭೂಮಿ ಕಲಾವಿದ. ಸಿನಿಮಾ ಮಾಡ್ಬೇಕು ಅಂತ ಆಸೆ ಹೊತ್ಕೊಂಡು ಸಿನಿಮಾಗೇನೋ ಪಾದಾರ್ಪಣೆ ಮಾಡಿದ್ವಿ. ಆದ್ರೆ ನಮ್ಗೆ ಅವಕಾಶಗಳು ಸಿಗ್ತಾನೆ ಬಂದ್ವು. ಅವಕಾಶಗಳಿಗೇನೋ ಸಿಗುತ್ತೆ. ನೀವು ಸಿನಿಮಾದಲ್ಲಿ ಕೆಲಸ ಮಾಡ್ತೀರಾ ಅಂದ್ರೆ ಒಬ್ಬ ಗ್ಯಾಂಗ್ ಮೆಂಬರ್ ಆಗೋ ಅವಕಾಶ ಸಿಗುತ್ತೆ, ಒಬ್ಬ ಆರ್ಟಿಸ್ಟ್ ಆಗೋ ಅವಕಾಶ ಸಿಗುತ್ತೆ, ಒಬ್ಬ ಸೀನಿಯರ್ ಆರ್ಟಿಸ್ಟ್ ಆಗೋ ಅವಕಾಶ ಸಿಗುತ್ತೆ. ಆದ್ರೆ ನೀವು ಟಾಪ್ ಮೋಸ್ಟ್ ಸೀನಿಯರ್ ಆರ್ಟಿಸ್ಟ್ ಆಗಿ ನಿಮ್ಗೆ ಅವಕಾಶ ಸಿಗ್ಬೇಕಂದ್ರೆ ನೀವು ಒಂದಷ್ಟು ಸಿನಿಮಾಗಳಲ್ಲಿ ಪಾತ್ರ ಮಾಡಿರ್ಬೇಕು, ಇಲ್ಲ ಯಾವ್ದಾದ್ರು ಒಂದು ಸೂಪರ್ ಹಿಟ್ ಸಿನಿಮಾದಲ್ಲಿ ಒಂದು ರೆಪ್ಯೂಟೆಡ್ ಕ್ಯಾರೆಕ್ಟರ್ ಮಾಡಿರ್ಬೇಕು. ಸೊ ನಮ್ಗಂತೂ ಆತರ ಸೂಪರ್ ಹಿಟ್ ಸಿನಿಮಾದಲ್ಲಿ ಅವಕಾಶ ಕೊಡೋದಿಲ್ಲ, ಹತ್ರಕ್ಕೂ ಕರೆಯಲ್ಲ ನಮ್ಮನ್ನ. ಸೊ ಹಾಗಾಗಿ ಇದೇ ಒಂದು ಪ್ರಯೋಗ ಮಾಡ್ತಾ ಹೋದಾಗ ನಾನು ಸಿನಿಮಾಗೋಸ್ಕರ ಒಂದಷ್ಟು ತಯಾರಿ ಮಾಡ್ಕೊಂಡೆ. ಈಗ ರಂಗಭೂಮಿನಲ್ಲಿ ಆಕ್ಟಿಂಗ್ ಕಲ್ತ್ಕೊಂಡೆ. ಮತ್ತೆ ವಿಜಯ ಫಿಲಂ ಇನ್ಸ್ಟಿಟ್ಯೂಟ್ ಅಂತ ಒಂದು ಅವಾಗಿತ್ತು, Rajanagar second block ESI hospital ಎದುರುಗಡೆ. ಅಲ್ಲಿ ಒಂದು ವರ್ಷದ ಫಿಲಂ ಕೋರ್ಸ್ ಮಾಡಿದೆ. ತದನಂತರ ನಮ್ಗೆ ಕೌರವ್ ವೆಂಕಟೇಶ್ ಇದ್ದಾರೆ, ಫೈಟ್ ಮಾಸ್ಟರ್, ಅವ್ರ ಜೊತೆ ಒಂದ್ ಸ್ವಲ್ಪ ಈ ಸಾಹಸ ದೃಶ್ಯಗಳು ಎಲ್ಲ ಅದ್ರ ಸಾಹಸ ಸನ್ನಿವೇಶಗಳಿಂದ ಅಭ್ಯಾಸ ಮಾಡಿದೀನಿ. ಆಮೇಲೆ ಇಲ್ಲಿ ಮೂಡ್ಲುಪಾಳ್ಯದಲ್ಲಿ ಅಜಯ್ ಅಂದ್ಬಿಟ್ಟು ಒಬ್ರು ಕೊರಿಯೋಗ್ರಾಫರ್ ಇದ್ದಾರೆ, ಅವ್ರ ಜೊತೆಗೆ ನಾನು ಡ್ಯಾನ್ಸ್ ಕೂಡ ಕಲ್ತ್ಕೊಂಡೆ. ಒಬ್ಬ ನಾಯಕ ನಟಂಗೆ ಕಂಪ್ಲೀಟ್ ಏನೇನ್ ಬೇಕು ತಯಾರಿ, ಒಂದು 15 ವರ್ಷದ ಒಂದಷ್ಟು ತಯಾರಿಗಳು ಮಾಡ್ಕೊಂಡು ನಾನು ಈ ಸಿನಿಮಾಯಿಂದ ಪಾದಾರ್ಪಣೆ ಮಾಡಿದೆ. ಇದಕ್ಕಿಂತ ಮುಂಚೆ 2 ಸಿನಿಮಾ ಮಾಡಿದ್ದೆ. ಒಂದು ರಥ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರು, ಅದ್ರಲ್ಲೂ ಮೇನ್ ಲೀಡರ್ ಮಾಡಿದ್ದೆ. ಆಮೇಲೆ ಇನ್ನೊಂದು ಚಡ್ಡಿ ದೋಸ್ತಿ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು, ಅದ್ರಲ್ಲೂ ಲೀಡ್ ಮಾಡಿದೆ. ಬಟ್ ಅದು ಕಂಪ್ಲೀಟ್ ಆಗಿಲ್ಲ, ಟೇಕ್ ಓವರ್ ಆಗಿಲ್ಲ, ಅದು ಅರ್ಧಕ್ಕೆ ಸ್ಟಾಪ್ ಆಗ್ಬಿಡ್ತು. ಸೊ ಇದು ಮೊದಲನೇ ಫುಲ್ ಫ್ಲೆಡ್ಜ್ಡ್ ಹೀರೋ ಆಗಿ ತೆರೆ ಕಾಣ್ತಾ ಇರುವಂತ ಸಿನಿಮಾ. ಬಿಫೋರ್ ತುಂಬಾ ಸಿನಿಮಾಗಳಲ್ಲಿ ಸಹ ಕಲಾವಿದನಾಗಿ, ಫೈಟರ್ ಆಗಿ, ಆರ್ಟಿಸ್ಟ್ ಆಗಿ, ಡ್ಯಾನ್ಸರ್ ಆಗಿ ತುಂಬಾ ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ರೋಲ್ಸ್ ಮಾಡಿದ್ವಿ. ಒಂದು 50-60 ಸಿನಿಮಾ ಮಾಡಿದ್ವಿ.
ಓಕೆ, ಈಗ ಡೈರೆಕ್ಟರ್ ಬಂದು ಕತೆ ಹೇಳಿದಾಗ ನಿಮ್ಗೆ ಏನ್ ಅನಿಸ್ತು, ಏನಕ್ಕೆ ಮಾಡ್ಬೇಕು ಅಂತ ಅನ್ಬಿಟ್ಟು ಅನ್ಸ್ತು ಠಾಣೆ ಮೂವಿಲಿ?
ಅಂದ್ರೆ ನಮ್ಗೆ ಹೀರೋ ಮಾಡ್ಬೇಕು ಅಂತ ತುಂಬಾ ವರ್ಷದಿಂದ ಅನ್ನಿಸ್ತಿತ್ತು. ಆದ್ರೆ ಒಬ್ಬ ಸ್ಟ್ರಾಂಗ್ ಆಗಿರೋ ನಿರ್ದೇಶಕ ಬೇಕು ನಮ್ಗೆ. ಈಗ ನಿಮ್ಮನ್ನ ಹೀರೋ ಕೆಲವ್ರು ಹೇಳ್ತಾರೆ, heroes are not born, heroes are made ಅಂತ ಹೇಳ್ತಾರೆ. ಇವತ್ತಿನ ದಿವಸ ಯಾರೇ ದೊಡ್ಡ ದೊಡ್ಡ ಹೀರೋಗಳಾಗಿರ್ಬೋದು, ಅವ್ರು ಇವತ್ತು ಹೀರೋ ಆಗಿ ನಿಂತಿದ್ದಾರೆ ಅಂದ್ರೆ ಅವ್ರ ಹಿಂದೆ ಒಬ್ಬ ನಿರ್ದೇಶಕ. ಯಾಕಂದ್ರೆ ಆ ನಿರ್ದೇಶಕರು ಒಂದು ಕನಸನ್ನ ಕಟ್ಕೊಂಡ್ಬಿಡ್ತಾರೆ.
ಹೌದು
ಒಂದ್ ಸಿನಿಮಾ ಆಲ್ರೆಡಿ ನೋಡ್ಬಿಟ್ಟಿರ್ತಾರೆ ಅವ್ರು, ಶೂಟಿಂಗ್ ಮುಂಚೆ, ಸ್ಕ್ರೀನ್ ಪ್ಲೇ ಮುಂಚೆ ಅವರು ಕಣ್ಣು ಮುಂದೆ ಸಿನಿಮಾ ನೋಡ್ಬಿಟ್ಟಿರ್ತಾರೆ. ಸೊ ಆ ಒಂದು ನಿರ್ದೇಶಕರು ಸರ್ಚಿಂಗ್ ಅಲ್ಲಿ ಇದ್ದೆ ನಾನು. ಸೊ ಇವ್ರು ಬಂದು ಒಂದು ಸ್ಟೋರಿ ಹೇಳಿದ್ರು, ಅದ್ ಯಾಕೋ ನನ್ಗೆ ಓಕೆ ಮಾಡ್ಬೋದಾ ಇಲ್ವಾ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಮತ್ತೆ ಆಮೇಲೆ ಅವ್ರು ಇನ್ನೊಂದ್ಸತಿ ಬಂದ್ರು, ಸರ್ ಅದ್ ನಿಮಗ್ ಸೂಟ್ ಆಗಲ್ಲ, ಇದಕ್ಕಿದೆ ದಯವಿಟ್ಟು ಕೇಳಿ ಅಂತ ಹೇಳಿದ್ರು. ಸೊ ಒಬ್ಬ ಇಡ್ಲಿ ಮಾರೋ ಹುಡುಗಂದು ಪಾತ್ರ ಸರ್ ಇದು, ಒಬ್ಬ ಸ್ಟೇಷನ್ ಸುತ್ತಮುತ್ತ ಓಡಾಡ್ತಿರ್ತಾನೆ ಅಂತ ಹೇಳಿದಾಗ ಅದೊಂದು ಅಪೀಲ್ ಆಯ್ತು, ಓ ಮಾಡ್ಬೋದಲ್ವಾ, ಇದೊಂಥರ ಡಿಫ್ರೆಂಟ್ ಆಗಿದೆಯಲ್ಲ ಕ್ಯಾರೆಕ್ಟರ್, ಯಾಕೊಂದ್ ಪ್ರಯತ್ನ ಮಾಡ್ಬಾರ್ದು ಅಂತ ಒಂದು ಮಾಡಿದ್ವಿ ಪ್ರಾಜೆಕ್ಟ್.
ಸರ್, ಈಗ ಡೈರೆಕ್ಟರ್ಗೆ ಈಗ ಠಾಣೆ ಅಂತ ಅಂದ್ರೆ ಪೊಲೀಸ್ ಠಾಣೆ.
ಹೌದು ಸರ್.
ಸೊ ಈಗ ನಿಮ್ದು ಸ್ಟೋರಿ ಅಂದ್ರೆ ಪೊಲೀಸ್ ಠಾಣೆಯಲ್ಲೇ ನಡೆಯೋ ತರದ್ದ ಇಲ್ಲ ಯಾವ ತರ ಸ್ಟೋರಿ ಇದು ಅಂತ?
ಇಲ್ಲ ಸರ್, ಅದು ಸುತ್ತಮುತ್ತ ನಡೆಯುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ನಾವು ಏನೇ ಒಂದಾಗ್ಲಿ, ಇಲ್ಲಿ ನಲ್ಲಿ ನೀರ್ ಬರ್ಲಿಲ್ಲ ಅಂತಂದ್ರೆ, ಸಿಗ್ನಲ್ಗಳಲ್ಲಿ ಏನಾದ್ರು ಒಂದ್ ಸ್ವಲ್ಪ ಯಾರ ಟಚ್ ಮಾಡ್ಬಿಟ್ರು ನಾವು ಟಕ್ಕಂತ ಹೇಳೋದೇನಂದ್ರೆ, ಏಯ್ ಪೊಲೀಸಿಗೆ ಕರಿ, ಪೊಲೀಸಿಗೆ ಫೋನ್ ಮಾಡು ಅಂತೀವಿ. ನಾವ್ ಎಷ್ಟು ದೊಡ್ಡವರಾದ್ರೂ, ನಾವ್ ಎಷ್ಟು ಶ್ರೀಮಂತಿಕೆ ನಮ್ಮಲ್ಲಿ ಇದ್ರೂ ಸಹ ನಾವೇನ್ ಮಾಡ್ತೀವಿ, ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಇತ್ಯರ್ಥಕ್ಕೆ. ಅಂದ್ರೆ ನಮ್ಗೆ ಅದು ತುಂಬಾ ನಂಬಿಕೆ, ಅದು ಅವತ್ತಿಂದಾನು ಇವತ್ತಿನವರೆಗೂ ಅದೊಂದು ನಂಬಿಕೆ ಮೇಲೆ ನಾವು, ಅಂದ್ರೆ ಎಲ್ಲ ಇಡೀ ಸಮಾಜ ಇರೋದೇ ಹಾಗೆ. ಅಂದ್ರೆ ಒಂದು ಕಾನೂನು ಚೌಕಟ್ಟು, ಆ ಕಾನೂನು ಮೇಲೆ ನಂಬ್ತೀವಿ. ಆ ತರದ್ದು ಅಲ್ಲಿ ಇವಾಗ ಆ ಠಾಣೆ ಅನ್ನೋ ಒಂದು ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಶ್ರೀರಾಮ್ಪುರ, ಭವಾನಿ ನಗರ ಅಂತ ಎರಡು ಏರಿಯಾಗಳು ಬರುತ್ತೆ. ಆ ಎರಡು ಏರಿಯಾಗಳ ಅವರ ಬದುಕು, ಆಮೇಲೆ ಈ ಕಾನೂನು ಕಟ್ಟಳೆಗಳು, ಈ ತರದೊಂದು ಅಷ್ಟು ವಿಚಾರಗಳಿರುತ್ತಲ್ಲ, ಅದ್ರ ಮೇಲೆ ನಡೆಯುವಂತಹ.
ಈಗ ಸ್ಟೋರಿ ಬಂದು ಫುಲ್ ಪ್ಲೆಡ್ಜ್ ಆಗಿ ಅಂದ್ರೆ ಶ್ರೀರಾಮ್ಪುರದಲ್ಲಿ ನಡೆಯುತ್ತಾ ಇಲ್ಲ ಅದರ್ ಪ್ಲೇಸಸ್ ನಡೆಯುತ್ತಾ?
ಇಲ್ಲ ಸರ್, ಬೇರೆ ಬೇರೆ ಕಡೆ ನಡೆಯುತ್ತೆ, ತುಂಬಾ ಕಡೆ ನಡೆಯುತ್ತೆ. ಅಂದ್ರೆ ಒಂದಷ್ಟು ನಾವು ನಮ್ಗೆ ಸಿನಿಮಾಗೆ ಬೇಕಾಗಿದ್ದದ್ದು ಒಂದಷ್ಟು ಸ್ಲಮ್ಗಳು ಬೇಕಿತ್ತು. ಅಂತಂದ್ರೆ ಸ್ವಲ್ಪ ರಾ ಅಂದ್ರೆ ಅದು ನಾವು ಆತರ ಸ್ಲಮ್ಗಳನ್ನ ಸೆಟ್ ಹಾಕಕ್ ಆಗಲ್ಲ. ಅಂದ್ರೆ ಅಕಸ್ಮಾತ್ ಹಾಕಿದ್ರು ಇಲ್ಲಿ ನಮ್ಗೆ ಅಷ್ಟು ಸ್ಪೇಸ್ ಇಲ್ಲ. ಅಂದ್ರೆ ಇಲ್ಲಿ ಸ್ಟುಡಿಯೋಗಳು, ಫ್ಲೋರ್ಗಳು ಹಾಕಕ್ಕಾಗಲ್ಲ. ಆಮೇಲೆ ನಾವ್ ಯಾವ್ದೇ ರೋಡಲ್ಲಿ ತಗೊಂಡೋಗ್ ನಾವು ಸೆಟ್ ಹಾಕಿದ್ರು ಅದೇನಾಗುತ್ತೆ, ಪರ್ಮಿಷನ್ ದೊಡ್ಡ ಸಮಸ್ಯೆ ಆಗುತ್ತೆ. ಆಮೇಲೆ ಏನೇನೋ ಆಗುತ್ತೆ ಅದು. ಆಮೇಲೆ ನಮ್ಗೆ ಏನಂದ್ರೆ ಯಾಕೆ ಲೈವ್ ಆಗಿ ಮಾಡಬಾರ್ದು ಅಂತಂದ್ರೆ, ನಾವೆಲ್ಲರೂ ಇವಾಗ ಸುಮ್ಮನೆ ಜನರಲ್ ಆಗಿ ನೋಡಿದ್ರೆ ಎಲ್ಲ ಬೇರೆ ಭಾಷೆಗಳನ್ನ ನೋಡಿ ನಾವು ಇಷ್ಟಪಡ್ತೀವಿ. ಅಂದ್ರೆ ತಮಿಳು ನ್ಯಾಚುರಲ್ ಆಗಿ ಬರುತ್ತೆ, ಮಲಯಾಳಂ ನ್ಯಾಚುರಲ್ ಆಗಿ ಬರುತ್ತೆ ಅಂತೀವಿ. ನಾವು ಯಾಕೆ ಆ ಪ್ರಯತ್ನನ ಮಾಡಬಾರ್ದು ಅನ್ನೋಕ್ಕೋಸ್ಕರ ಪ್ರತಿ ಅಂದ್ರೆ ಶ್ರೀರಾಮ್ಪುರ ಸ್ಲಮ್ ಆಗ್ಬೋದು, ಆಮೇಲೆ ಗೋರಿಪಳ್ಯ ಆಗ್ಬೋದು. ಗೋರಿಪಳ್ಯ ಅಂತ ನೀವು ಹೆಸರು ಕೇಳಿ ಶ್ರೀರಾಮ್ಪುರಕ್ಕಿಂತ ಇನ್ನೂ ಭಯಾನಕವಾಗಿ ನಿಮ್ಗೆ ಇದಿರುತ್ತೆ. ಗೋರಿಪಳ್ಯ ಅದು ಒಳಗಡೆ ಹೋಗಿ ಶೂಟಿಂಗ್ ಮಾಡ್ಕೊಂಡು ಆಚೆ ಬರ್ಬೇಕು ಅಂದ್ರೆ ಭಾರಿ ಇದೆ. ಅಂತಂತ ಲೊಕೇಶನ್ಗಳಲ್ಲಿ ಪ್ರಶಾಂತ್ ಸಾಗರ್ ಅಂತ ಕ್ಯಾಮ್ರಾಮನ್, ಎಲ್ಲರೂ ಕಲಾವಿದರು ಮತ್ತೆ ಆ ಟೆಕ್ನಿಷಿಯನ್ಸ್ ಒಂದು ಇದರಿಂದ ಅದೊಂದು ಚಾಲೆಂಜಿಂಗ್ ಆಗಿತ್ತು. ಅಂದ್ರೆ ಸುಮಾರು ಕಡೆ ನಡೆಯುತ್ತೆ ಸರ್. ಅಂದ್ರೆ ಈ ತರದ್ದು. ಆಮೇಲೆ ಹಳೆ ಹಳೆ ಕಟ್ಟಡಗಳು, ಗಾಂಧಿ ಬಜಾರ್ ಒಂದು ಹಳೆ ಕಟ್ಟಡಗಳಿತ್ತು ಅಲ್ಲಿ.
ಹ್ಮ್
ಆಮೇಲೆ ಗಾಂಧಿ ಬಜಾರ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಒಂದು ವಿದ್ಯಾರ್ಥಿ ಭವನ ಆಪೋಸಿಟ್ ಒಂದು ಈ ಬಾಳೆಕಾಯಿ ಮಂಡಿ ಇದೆ. ಅಂದ್ರೆ ಅದು ಎಲ್ಲ ಮರದಲ್ಲಿ ಕಟ್ಟಿರುವಂತಹ ಒಂದು ಸ್ಟ್ರೀಟ್ ತರ ಇದೆ ಅದು. ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಅಲ್ಲಿ ಯಾರೂ ಶೂಟಿಂಗ್ ಮಾಡಿಲ್ಲ. ಏನಕ್ಕೆ ಮಾಡಿಲ್ಲ ಅಂತಂದ್ರೆ ಸುಮಾರು ಒಂದು 25 ನಾಯಿಗಳಿದೆ ಅಲ್ಲಿ.
ಹ್ಮ್ ಹ್ಮ್
ಒಂದು 40 ಅಡಿಯಷ್ಟು ನಾಯಿ, ಸಾರಿ 4 ಅಡಿಯಷ್ಟು ನಾಯಿಗಳು, ತುಂಬಾ ನಾಯಿ ಸಾಕಿದಾರೆ ಒಬ್ರು. ಅದು ಈಗ್ಲೂ ಜಾಗ ಇದೆ, ಬಟ್ ಮನೆ ಖಾಲಿ ಮಾಡ್ಕೊಂಡು ಅವ್ರು ಹೆಬ್ಬಾಳಕ್ಕೇನೋ ಹೋಗಿದ್ದಾರೆ ಅಂತ ಮೊನ್ನೆ ನಾನು ಹೋದಾಗ ನೋಡ್ತಾ ಇದ್ರು. ಅದು ಮಾತ್ರ ತುಂಬಾ ಹಾರಿಬಲ್ಲು. ಈ ಜಾಗದಲ್ಲಿ ಈ ಸ್ಲಮ್ಗಳನ್ನ ಹೋಗಿ ಬೇಕಾದ್ರೆ ಜನಗಳಿರ್ತಾರೆ ಏನೋ ಕನ್ವಿನ್ಸ್ ಮಾಡ್ಕೊಂಡು ಆಚೆ ಬರ್ಬೋದು. ಈ ನಾಯಿ ಮಾತ್ರ ಜೋರಾಗಿ ಆಕ್ಷನ್ ಅಂತ ಹೇಳಂಗಿಲ್ಲ, ಕಟ್ ಅಂತಾನು ಹೇಳಂಗಿಲ್ಲ, ಇವ್ರು ಯಾರು ಗಲಾಟೆ ಮಾಡೋಂಗಿಲ್ಲ. ಹತ್ರ ಬಂದು ನಿಂತ್ಕೊಂಡ್ಬಿಡೋದು ಹಿಂಗೆ ಒಂದ್ 10 ನಾಯಿಗಳಿಗೆ.
ಹ್ಮ್ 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 ಓಕೆ
ಅವ್ರು ಬಂದು ನಾವು ಸುಮ್ಮನೆ ನಿಂತಿರ್ಬೇಕೆಲ್ಲ, ಅವ್ರು ಬಂದು ವಾಪಸ್ ಕರ್ಕೊಂಡು ಹೋಗಿ ಹೋದ್ಮೇಲೆ ನಾವು ಮತ್ತೆ ಮಾಡ್ಬೇಕು. ಅದಂತೂ 3-4 ದಿನ ಅಂತ ಅದು ಆ ತರದ್ದು ತುಂಬಾ ಜಾಗಗಳನ್ನ ಹುಡುಕಿ ಹುಡುಕಿ ಮಾಡಿದ್ವಿ.
ಓಕೆ, ಈಗ ಏನ್ ಬರ್ತಾ ಇದೆ ಮೂವಿಗಳು, ಜನಗಳು ಥಿಯೇಟರ್ ಬರ್ತಾ ಇಲ್ಲ, ಕಂಟೆಂಟ್ ಇದ್ರೆ ಥಿಯೇಟರ್ ಬರ್ತಾರೆ ಅನ್ನೋದೊಂದು ತುಂಬಾನೇ ಟಾಕ್ ಸ್ಟಾರ್ಟ್ ಆಗಿದೆ.
ಹೌದು ಸರ್.
ಸೊ ನೀವು ನಿಮ್ಮ ಸಿನಿಮಾ ವಿಭಿನ್ನವಾಗಿ ಇದೇ, ಏನಕ್ಕೆ ಬರಬೇಕು ಪ್ರೇಕ್ಷಕರು ನೋಡೋದಕ್ಕೆ ಅಂತ ಅನ್ಬಿಟ್ಟು ಹೇಳ್ತೀರಾ?
ನಾನು ಪ್ರತಿಯೊಂದು ಇವಾಗ ಆಲ್ರೆಡಿ ಪಬ್ಲಿಸಿಟಿ ಶುರು ಮಾಡೋದ್ರಿಂದ ಪ್ರತಿಯೊಬ್ಬರ ಹತ್ರ ನಾವು ಹೋಗಿ ಕೇಳ್ತಾ ಇದೀವಿ. ಅಂತಂದ್ರೆ ಸಿನಿಮಾ ನಿಮ್ಗೆ ಹೇಗೆ, ಏನು, ಯಾವ ತರ ಸಿನಿಮಾ ನೋಡ್ತೀರಾ ಅಂತ. ನಿಜಕ್ಕೂ ಹೇಳ್ತೀನಿ, ಎಲ್ಲರೂ ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತೀವಪ್ಪ, ನಮಗೇನು ಬೇಡ ಎಂಟರ್ಟೈನ್ಮೆಂಟ್ ಕೊಡಿ, ನಮಗೇನು ಬೇಡ ಎಂಟರ್ಟೈನ್ಮೆಂಟ್ ಕೊಡಿ. ಯಾವ್ದೋ ಒಂದು ಯಾರೋ ಡ್ಯಾನ್ಸ್ ಮಾಡ್ತಾರೆ, ಯಾವ್ದೋ ಒಂದು ಬೇರೆ ಭಾಷೆ ಸಾಂಗ್ ಹಾಕಿರ್ತಾರೆ. ಸಾಂಗ್ ಹಾಕಿದ್ರು ನಾವು ನೋಡ್ತಿರ್ತೀವಿ, ಆ ವಿಜುವಲ್ ನೋಡ್ತಿರ್ತೀವಿ. ನಮ್ಗೇನಂದ್ರೆ ಎಂಟರ್ಟೈನ್ಮೆಂಟ್, ನಮ್ಗೆ ಏನೂ ಬೇಡ. ಈಗಿನ ಪ್ರೆಸೆಂಟ್ ಸಿಚುವೇಶನ್ ಹಾಗೆ. ಆ ಸೌಂಡಿಂಗ್, ಅವ್ರ ಸೌಂಡ್ ಕೇಳಬೇಕು, ಹೆವಿ ಆ ರಿಥಮ್ಗಳು ಕೇಳಬೇಕು, ಒಂದು ವಿಜುವಲ್ ಅಲ್ಲಿ ಅವ್ರಿಗೆ ಏನೋ ಒಂದು ಅನ್ನಿಸ್ಬೇಕು. ಆ ಎಂಟರ್ಟೈನ್ಮೆಂಟ್ ಕೇಳ್ತಿದ್ರೆ 100ಕ್ಕೆ 100 ಭಾಗ ಎಂಟರ್ಟೈನ್ಮೆಂಟ್ ಅಂತೂ ಠಾಣೆ ಸಿನಿಮಾದಲ್ಲಿದೆ. ಅದಕ್ಕಿಂತ ಒಂದಷ್ಟು ಭಾವನೆಗಳು, ತುಂಬಾ ವಿಷಯಗಳಿದೆ. ನಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರೀತಿ ಆಗ್ಬೋದು, ಅಣ್ಣ ತಂಗಿ ಸಂಬಂಧ, ಆಮೇಲೆ ಮನೆ ದಿನನಿತ್ಯ ನಡೆಯುವಂತಹ ಒಂದು ಇದು, ಆಮೇಲೆ ನಮ್ಮ ಸಮಾಜದಲ್ಲಿ ನಡೆಯುವಂತದ್ದು. ಇವಾಗ ಏನ್ ನಾವು ತುಂಬಾ ಎದುರಿಸ್ತಾ ಇದೀವಿ, ಗೌರ್ಮೆಂಟ್ ಪ್ರತಿಯೊಬ್ಬರು ಎದುರಿಸ್ತಾ ಇದೀವಿ, ಡ್ರಗ್ಸ್ ಮಾಫಿಯಾ ಅದು ಇದು, ಆ ತರದೊಂದು ಒಂದಷ್ಟು ಎಲಿಮೆಂಟ್ಸು ಇದೆ. ಅದು 100% ನೋಡ್ಬೋದು. ಅಂದ್ರೆ ಠಾಣೆಯಲ್ಲಿ ಏನೇನು ಕೇಸಸ್ಗಳು ಬರುತ್ತೆ, ಆ ಕೇಸಸ್ ಮೇಲೇನೆ ಒಂದಷ್ಟು ವಿಚಾರಗಳು ಈ ಸಿನಿಮಾದಲ್ಲಿ ಠಾಣೆ ಇದೆ.
ಈಗ ಇದೇ ತಿಂಗಳು 30ನೇ ತಾರೀಕು ಭರ್ಜರಿಯಾಗಿ ಬರ್ತಾ ಇದ್ದೀರಾ ಠಾಣೆ ಅಂತ ಅನ್ಬಿಟ್ಟು ಒಂದು ಒಳ್ಳೆ ಮೂವಿ.
ಹೌದು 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 ಹೌದು.
ಸೊ ನಮ್ಮ ಯೂಟ್ಯೂಬ್ ಚಾನಲ್ ಇಂದ ನಿಮ್ಗೆ ಆಲ್ the best sir ನಿಮ್ಗೆ.
Thank you sir, thank you
so ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಲಾಸ್ಟ್ ಹೇಳ್ಬಿಡಿ ಶಿಕ್ಷಕರು.
ಸರ್. ಹೇಳ್ದಂಗೆ ಅದೊಂದು ನಂಬಿಕೆ ಬಂದ್ಬಿಟ್ಟಿದೆ ಎಲ್ಲರಿಗೂ, ಸಿನಿಮಾ ಥಿಯೇಟರ್ಗೆ ಜನ ಬರ್ತಿಲ್ಲ ಬರ್ತಿಲ್ಲ ಅಂತ. ದಯವಿಟ್ಟು ಸಿನಿಮಾಗಳಿಗೆ ಬನ್ನಿ, ಅದೇ ಕೇಳ್ಕೊಳ್ಳೋದು. ಅಣ್ಣವ್ರ ಕಾಲದಿಂದಾನು ಅಣ್ಣವರು ಆ ಒಂದು ಹೋರಾಟಗಳನ್ನು ಮಾಡಿದ್ದಾರೆ, ಸಿನಿಮಾ ಥಿಯೇಟರ್ಗೆ ಬನ್ನಿ ಬನ್ನಿ ಅಂತ. ಯಾಕೆ ಬರ್ತಿಲ್ಲ ಏನು ಅಂತ ಗೊತ್ತಿಲ್ಲ. ಆದ್ರೆ ನಿಮಗೆ ರೀಲ್ಸ್ಗಳು ನೋಡೋದೇ ಬೇರೆ, ಮನೆ ಕೂತ್ಕೊಂಡು ಸೀರಿಯಲ್ಸ್ ನೋಡೋದೇ ಬೇರೆ. ಇದು ಸಿನಿಮಾ ದೊಡ್ಡ ಬಿಗ್ ಸ್ಕ್ರೀನ್ ಅಲ್ಲಿ ಆ ಚಪ್ಪಾಳೆ, ಆ ಸೌಂಡು, ಆ ಕತ್ಲೆ ರೂಮಲ್ಲಿ ಕುತ್ಕೊಂಡು ನೋಡೋದೇ ಬೇರೆ. ಅಂದ್ರೆ ನಿಮ್ಮನ್ ಪ್ರೇಕ್ಷಕರು ನಂಬೇ ನಾವು ಸಿನಿಮಾ ಮಾಡೋದು, ಕನ್ನಡದವರು ಸಿನಿಮಾ ರಂಗ. ದಯವಿಟ್ಟು ಥಿಯೇಟರ್ಗೆ ಬನ್ನಿ. ಠಾಣೆ ಒಂದು ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ ಕನಸು, ಒಂದು ಹೊಸ ಕನಸು, ಒಂದು ಹೊಸ ತಂಡ. ಮೇ 30ನೇ ತಾರೀಕು ಠಾಣೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬಾ ಕಡೆ ಹೋಗ್ತೀರಿ, ದಿನಾ ಮಂದಿರಗಳಿಗೆ ಹೋಗ್ತೀರಿ, ಕೈ ಮುಗಿತೀರಿ. ನಾವು ಪ್ರೇಕ್ಷಕರಿಗೆ ಕೈ ಮುಗಿಬೇಕು. ದಯವಿಟ್ಟು ಬನ್ನಿ. ದಿನಾ ಮಂದಿರಕ್ಕೆ ಹೋಗಿ ಬೇಸರ ಇಲ್ಲ, ಬಟ್ ಒಂದು ದಿನ ಚಿತ್ರಮಂದಿರಕ್ಕೆ ಬನ್ನಿ ದಯವಿಟ್ಟು. ಮೇ 30ನೇ ತಾರೀಕು ಠಾಣೆ ಸಿನಿಮಾ ನೋಡಿ, ನಿಮ್ಮ ಅಭಿಪ್ರಾಯನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜನತೆ, kannada ಕಲಾಭಿಮಾನಿಗಳು, kannada ಕಲಾ ರಸಿಕರು, ಎಲ್ಲ ಏನು ಈ ಚಿತ್ರ ರಸಿಕರಿದ್ದೀರಾ, ನಿಮ್ಗೆಲ್ರಿಗೂ ನಾವು ಮನವಿ ಮಾಡೋದಿಷ್ಟೇ. ಏನೋ ಒಂದು ಹೊಸ ತಂಡ, ಅಪ್ಪಟ kannada ತಂಡ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಈ ಬೇರೆ ಬೇರೆ ರಾಜ್ಯಗಳಿಂದ ಆಗ್ಬೋದು, ಬೇರೆ ಬೇರೆ ಆರ್ಟಿಸ್ಟ್ಗಳಾಗ್ಬೋದು, ಅವ್ರನ್ನೆಲ್ಲ ಅವರಲ್ಲೂ ಬರ್ತಾರೆ. ಆದ್ರೆ ನಮ್ಮ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಇರುವಂತ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಸೇರ್ಕೊಂಡು ಅಪ್ಪಟ ಕನ್ನಡಿಗರೇ ಮಾಡಿರುವಂತ ಒಂದು kannada ಚಲನಚಿತ್ರ. ದಯವಿಟ್ಟು ನೋಡಿ, ಹರಿಸಿ ಹಾರೈಸಿ. ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿ. ಎಲ್ಲರೂ ಹೇಳ್ತಾ ಇದಾರೆ ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ. ಆದ್ರೆ ಒಂದು ಒಳ್ಳೆ ಸಿನಿಮಾ ಕೊಟ್ರೆ ಖಂಡಿತವಾಗ್ಲೂ ಜನ ಸಿನಿಮಾ ನೋಡೇ ನೋಡ್ತಾರೆ ಅನ್ನೋ ಒಂದು ಭರವಸೆಲಿ ಇದೊಂದು ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅನ್ನೋ ಒಂದು ಸಿನಿಮಾ ತಯಾರು ಮಾಡಿದೀವಿ. ನಿಮ್ಮನ್ನೆಲ್ಲ ಕಾಯ್ತಿರ್ತೀವಿ ಚಿತ್ರಮಂದಿರಗಳಲ್ಲಿ. ಕರ್ನಾಟಕ ರಾಜ್ಯಾದ್ಯಂತ ಮೇ 30ನೇ ತಾರೀಕು ಬಿಡುಗಡೆ ಆಗ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ, ಥಿಯೇಟರ್ ಅಲ್ಲೇ ಸಿಗೋಣ. ಧನ್ಯವಾದಗಳು.
ಠಾಣೆ ಅಂತ ಬಂದರೆ ಪೊಲೀಸ್ ಸ್ಟೇಷನ್ ಅನ್ಸುತ್ತೆ.
ಓಕೆ, ನಿಮ್ಗೆ ಠಾಣೆ ಅಂತ ಅಂದಾಗ?
ಒಂದು ಚಿಕ್ಕವರಾದಾಗ ಒಂದು ಜೋಕ್ ಇತ್ತು ಸ್ಕೂಲ್ನಲ್ಲಿ, ಅದು ಜ್ಞಾಪಕ ಬಂದಂಗೆ ಫಸ್ಟ್ ಟೈಮ್ ಕೇಳಿದಾಗ. ಆರಕ್ಷಕ ಠಾಣೆ, ಅದನ್ನ ಬರೆಯೋನು ತಪ್ಪಾಗಿ ಬರೆದು ಬಿಟ್ಟಿರ್ತಾನೆ, ಆರಕ್ಷರ ಠಾಣೆ ಅಂತ.
ಓಕೆ,
ಆರಕ್ಷರ ಠಾಣೆ, ಆರ.
ಆರಕ್ಷರ. ಓಕೆ ಓಕೆ ಓಕೆ, ಡನ್. ನೋಡಿ, ನಿಮ್ ಚಿಕ್ಕ ವಯಸ್ಸು ನೆನಪಾಯ್ತು ಈಗ. ಸರ್, ಹಿಂಗಿರ್ಬೇಕಾದ್ರೆ ಸೊ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಬಂದು ಟೈಟ್ಲ್ ಬಂದಿದ್ದಾಗ ನಿಮ್ ಮೈನ್ ಥಾಟ್ ಅಲ್ಲಿ ಶ್ರೀರಾಮ್ಪುರ ಅಂತಂದ್ರೆ ರೋಡಿಸಮ್ ಆ ತರದೆಲ್ಲ ಒಂದು ಥಾಟ್ ಬರುತ್ತೆ. ಈಗಿರ್ಬೇಕಾದ್ರೆ ನಿಮ್ ಮೈಂಡ್ ಅಲ್ಲಿ ಶ್ರೀರಾಮ್ಪುರ ಅಂತಂದ್ರೆ ಏನ್ ಅನ್ಸುತ್ತೆ ಸರ್?
ಶ್ರೀರಾಮ್ಪುರದಲ್ಲಿ ನನಗೆ ಗೊತ್ತಿರೋ ಹಂಗೆ ಬೆಸ್ಟ್ ಶಾಪಿಂಗ್ ಮಾಡ್ಬೋದು. ಬಟ್ಟೆಗೆ ಕೆಜಿ ಗಟ್ಲಿ ಬಟ್ಟೆ ತಗೋಬೋದು.
ಬಟ್ಟೆಗೆ.
ನಾವು ಇವಾಗ ನಾಟಕ ಮಾಡಿದಾಗ ಅಥವಾ ಏನೋ ಬಟ್ಟೆ ಬೇಕಾದಾಗ ಶ್ರೀರಾಮ್ಪುರಕ್ಕೆ ಹೋಗಿ ಅಲ್ಲೇ ಬಟ್ಟೆ ತಗೊಳ್ಳೋದು.
ಓಕೆ.
ಅನ್ಬಿಲೀವಬಲ್, ನಿಮ್ಗೆಲ್ಲೂ ಅಂಗಡಿಯಲ್ಲಿ ಸಿಗದಿರೋಂತ ಬಟ್ಟೆ ಸಿಗುತ್ತೆ. ನನ್ಗಿದು ನಮ್ಮ ಗುರುಗಳಾದ ಸಿ ಕೈ ಚಂದ್ರು ಹೇಳ್ಕೊಟ್ರು. ಅವ್ರು ಕಲರ್ ಕಲರ್ ಬಟ್ಟೆ ಹಾಕ್ತಾರೆ, ನೀವು ನೋಡಿರ್ತೀರಾ.
ಓಕೆ.
ಎಲ್ಲಿ ತಗೊಳ್ತೀರಾ ಸರ್ ಇದು, ಎಲ್ಲಿ ಸಿಗುತ್ತೆ ಸರ್? ದಪ್ಪ ಇದ್ರು ಒಂದಾನೊಂದ್ ಕಾಲದಲ್ಲಿ ದಪ್ಪ ಇದ್ರು, ನಾನು ದಪ್ಪ ಇದ್ದೆ, ಇವಾಗ್ಲೂ ದಪ್ಪ ಇದ್ದೀನಿ.
ಓ, ಓಕೆ.
ಅವ್ರು ಕೇಳೋರು ಎಲ್ಲಿ ತಗೊಂತೀರಾ ಬಟ್ಟೆ ಅಂದ್ರೆ ಬಾ ನನ್ ಜೊತೆ ಅನ್ಬಿಟ್ಟು ಆ ಸುಜಾತ ಥಿಯೇಟರ್ ಅಲ್ವಾ ಅಲ್ಲಿರೋದು, ಆ ಸುಜಾತ ಥಿಯೇಟರ್ ಆದ್ಮೇಲೆ ಅಲ್ಲಿ ಲೆಫ್ಟ್ ಒಳಗಡೆ ಹೋದ್ವಿ.
ಹ್ಮ್ ಹ್ಮ್ ಹೌದು, ಥಿಯೇಟರ್ ಒಳಗಡೆ ಹೌದು.
ಏನು ಅಲ್ಲೊಂದು ಮಾಯಾ ನಗರಿ, ಮಾಯಾ ಲೋಕ ಶ್ರೀರಾಮ್ಪುರ ಅದೇ ಅಂತ ನನಗೆ ಆಮೇಲೆ ಗೊತ್ತಾಗಿದ್ದು.
ಓಕೆ.
ಬಟ್ ನನಗೆ ಫಸ್ಟ್ ಗೊತ್ತಾಗಿದ್ದಿದ್ದು ಅಲ್ಲಿ ಮುಗಿಸಿ ಒಂದು ಚಿಕ್ಕ ಬೇಕರಿನಲ್ಲಿ ಪೈನಾಪಲ್ ಬಂದ್ ಕೊಡ್ಸೋದು.
ಹ್ಮ್ ಹ್ಮ್
ಇದೆರಡು ನನ್ನ ಶ್ರೀರಾಮ್ಪುರದ ನೆನಪುಗಳು. ರೌಡಿಸಮ್ ಎಲ್ಲ I think by the time ನಾವು ಅಲ್ಲಿ ಹೋಗೋ ಟೈಮಲ್ಲಿ ಒಂದ್ 2005-6 ರಂಗ್ ಬಹಳ ಕಮ್ಮಿ ಆಗ್ಬಿಟ್ಟಿತ್ತು. ಅಂದ್ರೆ ಮೊದಲು ಇದ್ದಂಗೆಲ್ಲ ಇರ್ಲಿಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ನನಗೆ ಶ್ರೀರಾಮ್ಪುರ ಅಂದ್ರೆ ಶಾಪಿಂಗ್.
ಓಕೆ. ನಿಮ್ ಕ್ಯಾರೆಕ್ಟರ್ ಏನ್ ಸರ್ ಠಾಣೆ?
ನನ್ನ ಕ್ಯಾರೆಕ್ಟ್ರು ಹೀರೋ ಇದಾನಲ್ಲ, ಹೀರೋಗೆ ಹೀರೋ ಹೆಂಡತಿ ಅವ್ರ ಅಕ್ಕನ ಗಂಡ ಅಥವಾ ಏನೋ ನನ್ನ ಮಚ್ಚ ಇವನು.
ಹೀರೋ ಇದ್ದಾರಾ? ಓ ಮಚ್ಚ. ಓಕೆ,
ನನಗೆ ಇವನು ಮಚ್ಚನ, ಇವನು ನನಗ್ ಮಚ್ಚನ ಒಟ್ನಲ್ಲಿ.
ಒಟ್ಟು ಮಚ್ಚ.
ನಿಮಗೆ ಹೀರೋ ಮಚ್ಚ, ಅಕ್ಕ ಗಂಡ ಆದ್ರೆ ನೀವು ಭಾವ, ರೆಸ್ಪೆಕ್ಟ್.
ನನಗೆ ಕರೆಕ್ಟ್ ಕರೆಕ್ಟ್.
ಸರ್, ನಿಮ್ ಕ್ಯಾರೆಕ್ಟರ್ ಹೇಳ.
ನನಗೆ ಒಂದು ರಾಜಕಾರಣಿ MLA ಪಾತ್ರ, ಇದು ತುಂಬಾ ಪವರ್ಫುಲ್ MLA, CMನೇ ಡಿಕ್ಟೇಟ್ ಮಾಡೋಂಥ ಒಂದು MLA ಪಾತ್ರ.
ಹಾ ಹಾ okay. ಹ್ಮ್ ಹ್ಮ್
ಡಿಕ್ಟೇಟ್ ಮಾಡೋಂಥ ಪಾತ್ರ ಅಂದ ತಕ್ಷಣನೇ ಗೊತ್ತು, ಲ್ಯಾಂಡ್ ಮಾಫಿಯಾ, ಇದರಲ್ಲಿ ಒಂದು ಕೈ ಇರುತ್ತೆ, ಆ ಥರದ ಪಾತ್ರ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಎಲ್ಲವೂ ನನಗೆ ಬೇಕು ಅನ್ನೋ ಪಾತ್ರ, ನ್ಯಾಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಪಾತ್ರ ಅಂತ ನೇರವಾಗಿ ಹೇಳ್ಬೋದು.
ಹ್ಮ್ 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 ಓಕೆ. ಹ್ಮ್ ಓಕೆ ಸರ್, ಹೀರೋ ಒಂದು ಡೈಲಾಗ್ ಹೊಡಿತಾರೆ ನಿಮ್ಗೆ, ಏಯ್ ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅನ್ನೋ ಒಂದು ಡೈಲಾಗ್. ಆ ಯಾವ ಸಿಚುವೇಶನ್ಗೆ ಆ ಡೈಲಾಗ್ ಬರುತ್ತೆ?
ಸಿಚುವೇಶನ್ ಏನಿಲ್ಲ, ಹೀರೋ ಇರೋ ಜಾಗನ ಆಕ್ರಮಿಸ್ಕೊಂಡು ಅಲ್ಲೇನೋ ದೊಡ್ಡ ಶಾಪಿಂಗ್ ಮಾಲ್ ಏನೋ ಮಾಡಬೇಕು ಅನ್ನೋ ಐಡಿಯಾದಲ್ಲಿ ಇರ್ತೀನಿ ನಾನು, ಮಾಮೂಲಿ ಅಲ್ಲ.
ಹಾ ಹಾ ಓಕೆ. ಹೌದು.
ಸೊ ಅಂಥ ಟೈಮಲ್ಲಿ ಎಲ್ಲರೂ ಖಾಲಿ ಮಾಡಿಸುವಾಗ ಹೀರೋ ತಿರುಗಿ ಬೀಳ್ತಾನೆ, ನಾನು ಖಾಲಿ ಮಾಡಲ್ಲ, ಇಲ್ಲೇ ಇರ್ತೀನಿ, ಅದು ಏನು ಮಾಡ್ತೀಯ ಮಾಡ್ಕೋ ಅಂತ.
ಹ್ಮ್ ಹ್ಮ್ ಓಕೆ.
ಆ ಸಿಚುವೇಶನ್ ಡೈಲಾಗ್ ಇರಬಹುದು ಅದು.
ಓಕೆ ಓಕೆ ಸರ್, ಎಲ್ಲೆಲ್ಲಿ ನಿಮ್ಮ ಶೂಟಿಂಗ್ಸ್ ನಡೀತು, ಎಷ್ಟು ದಿನ ನಡೀತು?
ಸರ್, ನನ್ನ ಲೈಫಲ್ಲಿ ನಾನು ನೋಡದೇ ಇದ್ದ ಜಾಗ ಕರ್ಕೊಂಡೋಗಿ ಶೂಟಿಂಗ್ ಮಾಡಿದ ಸಿನಿಮಾ ಅಂದ್ರೆ ಠಾಣೆ ಸರ್.
ಓಕೆ.
ಮೈಸೂರು ರೋಡ್ ಒಳಗಡೆ ಹೋದ್ರೆ ಇವ್ರು ಹೆಂಗೆ ಶ್ರೀರಾಮ್ಪುರ ನೋಡದೇ ಇರೋ ಜಗತ್ತನ್ನ ನೋಡ್ಕೊಂಬಂದ್ರು, ಆ ತರ ನಾನು ಒಂದು ನೋಡದೇ ಇರೋ ಜಗತ್ತು ಬೆಂಗಳೂರಲ್ಲಿ ಇದೆ ಅಂತ ನನಗೆ ಗೊತ್ತಾಗಿದ್ದೆ ಅವತ್ತಲ್ಲಿ. ಅಂದ್ರೆ ಏನಲ್ಲಿ ಇನ್ನೇನೋ ಇಲ್ಲ, ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ರೋಡ್ಗಳು, ಜನ ಒಟ್ಟೊಟ್ಟಿಗೆ ಬದುಕುವಂತ ಸನ್ನಿವೇಶಗಳು ಅಲ್ಲಿತ್ತು.
ಓಕೆ.
ಅಂದ್ರೆ ಒಂದು ಕಾಲೋನಿ ಹೆಂಗಿರ್ಬೇಕೋ ಆ ತರ ಇತ್ತು ಜಾಗ. ಅಲ್ಲಿ ಜಾಸ್ತಿ ಶೂಟಿಂಗ್ ಆಯ್ತು.
ಓಕೆ.
ಆಮೇಲೆ ಇನ್ನು ಕೆಲವು ಸ್ಟುಡಿಯೋಗಳಲ್ಲೂ ಶೂಟಿಂಗ್ ಆಗಿದೆ. ರಾಜಕಾರಣಿ ಅಂದ್ರೆ ಏನೋ ವೈಭವೋಪೇತವಾಗಿ ಎಲ್ಲೆಲ್ಲೋ ಏನೋ ಇದ್ದಿದ್ದೇನೋ ಶೂಟ್ ಆಗಿಲ್ಲ, ಆ ಥರದ್ದೇನು.
ಸರ್, ಈಗ ಹೆಂಗೆ ಅಂತಂದ್ರೆ ಡೈರೆಕ್ಟರ್ ಹೇಳ್ತಾ ಇದ್ರು, ಒಂದ್ ಜಾಗದಲ್ಲಿ ಅಲ್ಲಿ ಡಾಗ್ಗಳು ಎಲ್ಲ ಅವೆಲ್ಲ ಅದನ್ನ ಭೇದಿಸಿ ಒಳಗಡೆ ಹೋಗ್ಬೇಕಿತ್ತು ನಾವು, ಭಯಂಕರ ಆ ಸಿಚುವೇಶನ್ ಹೆಂಗಿತ್ತು?
ಇವರೆಲ್ಲ ಬೇಯಿಸ್ಬಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ಆ ಸಿಚುವೇಶನ್ ನಾನು ಫೇಸ್ ಮಾಡಿಲ್ಲ.
ಸಿಚುವೇಶನ್ ಇಲ್ಲ. ಸರ್, ನಿಮ್ಮ ಈ ಸಿನಿಮಾದಲ್ಲಿ ನಿಮ್ ಕ್ಯಾರೆಕ್ಟರ್ ಫುಲ್ ಫ್ಲಜ್ ಆಗಿದೆ ಯಾವ ತರ?
ಇಲ್ಲ ಇಲ್ಲ, ನಂದು ಇವಾಗ ಹೀರೋ ಪೂರ್ವಾಶ್ರಮದಲ್ಲಿ ಅವನ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಮಾಡಕ್ಕೆ ನನ್ನ ಕ್ಯಾರೆಕ್ಟರ್, ಅವರ ಅಪರಾಶ್ರಮದಲ್ಲಿ ಸಾರ್ ಕ್ಯಾರೆಕ್ಟರ್, ಅವ್ರದ್ದು ಇನ್ನೊಂದು ಮುಖ ತೋರ್ಸಕ್ಕೆ. ಅಂದ್ರೆ ನನ್ನ ಜೊತೆ ಇದ್ದಾಗ ಅವನು ಡೀಸೆಂಟ್ ಆಗಿರ್ತಾನೆ, ಇಡ್ಲಿ ಆರ್ಡರ್ ಎಲ್ಲೆಲ್ಲಿ ಇರ್ತೋ ಅಲ್ಲಿ ನಾವು ನಮ್ಮ ಹೋಟ್ಲಲ್ಲಿ ಮಾಡೋ ಇಡ್ಲಿನ ಸಪ್ಲೈ ಮಾಡ್ತಾ ಇರ್ತಾನೆ. ಅವನಿಗೆ ರೇಗಿಸ್ತಾ ಇರ್ತೀನಿ, ಅವ್ನು ನನ್ನನ್ನು ರೇಗಿಸ್ತಾ ಇರ್ತಾನೆ. ನಾನ್ ಬಾಯ್ ತೆಗೆದ್ರೆ ರಾಜ್ಕುಮಾರ್ ಡೈಲಾಗ್ ಬರ್ತಾ ಇರ್ತೆ, ಅವ್ನ್ ಬಾರಪ್ಪ ಕೆರಳಿದ ಸಿಂಹ ತಗೊಂಡು ಆತರ ಈ ತರನ ಫುಲ್ ಇಡೀ ಫಿಲಮ್ ಅಲ್ಲಿ ಪ್ರತಿಯೊಂದು ಡೈಲಾಗಲ್ಲೂ, ಅದು ಡೈರೆಕ್ಟರ್ ಸರ್ಗೆ ಕ್ರೆಡಿಟ್, ಪ್ರತಿಯೊಂದು ಡೈಲಾಗಲ್ಲೂ ಒಂದೊಂದು ರಾಜ್ಕುಮಾರ್ ಫಿಲಮ್ ಹೆಸರಿದೆ.
ಸೂಪರ್.
ಸೂಪರ್ ಆಗಿದೆ ನನ್ನ ಕ್ಯಾರೆಕ್ಟರ್. ಆಮೇಲೆ ಇವ್ರಿಗೆ ಹೇಳ್ದಂಗೆ ನಾವು ಒಂದ್ ಕಡೆ ಶೂಟ್ ಮಾಡಿದ್ವಿ ಸರ್. ಆ ಮೈಸೂರು ರೋಡ್ ಫ್ಲೈಓವರ್ ಇಳಿದ ತಕ್ಷಣ ರೈಟ್ ಒಂದ್ ರೋಡ್ ಆಗುತ್ತೆ, I think Bapuji Nagar.
Bapuji Nagar.
Bapuji Nagar.
ಅದೇ ತರ ಏನೋ ಅದೇ ಜಾಗ ನಾನು ಹೇಳಿದ್ದೆ.
ಅಲ್ಲಿ ಒಳಗಡೆ ಹೋದ್ವಿ, ಕಾರ್ ಹೋಗ್ತಾ ಇಲ್ಲ, ಕಾರ್ನ ಒಂದ್ ಕಡೆ ನಿಲ್ಸಿದ್ವಿ. ಆ ಕಾರ್ ಹೊರಗಡೆ ನಿಲ್ಸ್ಬೇಡಿ, ಸೇಫ್ ಇಲ್ಲ, ಒಳಗಡೆ ನಿಲ್ಸಿ ಅಂದ್ಬಿಟ್ಟು ಯಾರ್ದೋ ಕಾಂಪೌಂಡ್ ಒಳಗೆ ನಿಲ್ಸಿ ಅಲ್ಲಿಂದ ನಡ್ಕೊಂಡು ಹೋದ್ವಿ ಹೋದ್ವಿ ಹೋದ್ವಿ, ಯಾವ್ದೋ ಸಂದಿಲ್ ಹೋದ್ವಿ, ಎಲ್ಲೋ ಹೋದ್ವಿ, ಯಾವ್ದೋ ಒಂದ್ ಬಾಗಿಲು ತೆಗೆದ್ವಿ, ಗಲ್ಲಿ ತೆಗೆದ್ವಿ. ಹೋಗ್ ನೋಡಿದ್ರೆ ಒಂದ್ ದೊಡ್ಡ ಹಾಲು, ಒಂದ್ 8-9 ಕೇರಂ ಬೋರ್ಡ್ಗಳು ಸೆಟಪ್. ಅಂದ್ರೆ ಇವ್ರು ಸೆಟ್ ಮಾಡಿದಾರೆ ಅನ್ಕೊಂಡೆ ಫಸ್ಟ್, ಅದು ಆಕ್ಚುಲ್ ಎಷ್ಟು ಜನ ಹುಡುಗರು ಗೊತ್ತಾ, ಆ ಒಂದು ಮುಕ್ಕಾಲ್ ಜನ ಮುಸ್ಲಿಂ ಹುಡುಗರು, ನಮ್ಮ ಹುಡುಗರು ಎಲ್ಲ ಸೇರ್ಕೊಂಡು ಕೇರಂ ಮಾಡ್ತಾ ಇದ್ರು.
ಮುಸ್ಲಿಂ ಹುಡುಗರು ನಮ್ಮ ಹುಡುಗರೇ ಸರ್.
ಅಂದ್ರೆ in the sense I mean ಅಲ್ಲಿ ರೇಷಿಯೋ ಎಲ್ಲ ಒಟ್ಟಿಗೆ ಆರಾಮಾಗಿ ಇದ್ರು ಅಂತ ಹೇಳಕ್ಕೆ, ಆ ತರ ಹೇಳಕ್ಕೆ, ಸಾರಿ. ಸೊ ಅಲ್ಲಿ ಕುತ್ಕೊಂಡು ಕೇರಂ ಮಾಡ್ತಾ ಇದ್ರು. ನಾನು ಒಂದೆರಡು ಕೇರಂ ಮಾಡ್ತಾ ಆಡ್ತಾ ಶಾರ್ಟ್ ಇತ್ತು, ಅದನ್ನ ಒಬ್ಬರು ನೋಡ್ಬಿಟ್ಟು ಚೆನ್ನಾಗ್ ಆಡ್ತೀರಿ ನೀವು, ಬನ್ರಿ ಒಂದ್ ಬೋರ್ಡ್ ಆಡಿ ಅಂತ ಅವ್ರ ಜೊತೆ ಒಂದ್ ಬೋರ್ಡ್ ಆಡಿ ಚೆನ್ನಾಗಿತ್ತು. ಅಂದ್ರೆ ರಿಯಲ್ ಲೊಕೇಶನ್ಸ್ ಅಲ್ಲಿ ಎಲ್ಲ ಸುಳ್ ಸುಳ್ಳು ಹೇಳಿ ನಾವು ರಿಯಲ್ ಲೊಕೇಶನ್ ಅಲ್ಲಿ ಶೂಟ್ ಮಾಡಿದ್ವಿ ಅನ್ನೋ ತರ ಅಲ್ಲ, ಆಕ್ಚುಲಿ ರಿಯಲ್ ಲೊಕೇಶನ್. ನಾನು ಮಾರನೇ ದಿವಸ ಅಲ್ಲೇನಪ್ಪ ಶೂಟಿಂಗ್ ಅಂತ ಆ ತರ ಲೊಕೇಶನ್.
ಅಲ್ಲಿ ನಾನು ಇನ್ನೊಂದು ಮಜಾ ನೋಡಿದೆ ನಾನು. ಈಗ ಹೆಂಗಿದೆ ಪರಿಸ್ಥಿತಿ ಅಂದ್ರೆ, ಶೂಟಿಂಗ್ ಮಾಡಕ್ ಹೋದ್ರೆ ಮುಂಚೆ ಎಲ್ಲ ಭಯಂಕರ ನಮ್ಗೆಲ್ಲ ಹಾಸ್ಪಿಟಾಲಿಟಿ ಎಲ್ಲ ತೋರ್ಸೋರು. ಈಗ ಹಂಗಿಲ್ಲ, ಇವ್ರು ಎಷ್ಟೊತ್ತಿಗೆ ಹೋಗ್ತಾರ ಅನ್ನೋ ತರ ಟ್ರೀಟ್ ಮಾಡ್ತಾರೆ ಜನ. ಬಟ್ ಆ ಜಾಗದಲ್ಲಿ ಆ ತರದ್ ಯಾವ ಸಮಸ್ಯೆ ಇಲ್ಲ.
ಹೆಂಗೆ ಅಂದ್ರೆ ಯಾವ ಮನೆಗೆ ಬೇಕಾದ್ರೂ ಹೋಗುವಂತ ಪರಿಸ್ಥಿತಿ ಇತ್ತಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಜನಕ್ಕೆ ನಿಜವಾಗ್ಲೂ ಕ್ರೆಡಿಟ್ ಹೋಗ್ಬೇಕು, ತುಂಬಾ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಶೂಟಿಂಗ್ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಆ ಜಾಗದ ಜನ. ಅವ್ರಿಗೆ ನಿಜವಾಗ್ಲೂ ಕ್ರೆಡಿಟ್ ಹೋಗ್ಬೇಕು.
ಹೌದು, ರಿಯಲಿ ರಿಯಲಿ. ಅಂದ್ರೆ ಸಡನ್ ಆಗಿ ಎಲ್ಲೋ ಮಧ್ಯೆ ಹೋಗಿ ಆತರ ದೇವರಾಣೆಗೂ 1 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಆ ಸೆಟ್ ಹಾಕಕ್ಕಾಗಲ್ಲ.
ಹ್ಮ್ ಹ್ಮ್.
ಹೌದು, ಎಲ್ಲಿ ಯಾವ ಮನೆ ಆ ಮನೆಗೆ ಹೋಗ್ಬಿಟ್ಟು ಮೇಕಪ್ ಮಾಡ್ಕೊಂಡಿದೀವಿ, ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡಿದೀವಿ.
ಓ, ಸೂಪರ್. ಹಾ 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 ಅದೇ ಹೇಳ್ತಾ ಇದ್ರು, ಹೌದು ಹೌದು. ಎಲ್ಲಿ ನಮ್ಗೆ ನ್ಯಾಚುರಲ್ ಆಗಿ ಬರ್ಬೇಕು ಅಂತಂದ್ರೆ ನಾವು ಹುಡ್ಕಿದೀವಿ, ಎಷ್ಟೊಂದ್ ಜಾಗಗಳು ಹುಡುಕಿ ಮಾಡಿದೀವಿ.
ತುಂಬಾ ಚೆನ್ನಾಗಿದೆ.
ಸರ್, ಇದ್ರಲ್ಲಿ ನೀವು ಸ್ಕ್ರಿಪ್ಟ್ ನ ಹೆಂಗೆ ಒಪ್ಕೊಂಡ್ರಿ? ಈ ಸಿನಿಮಾದಲ್ಲಿ ಈ ಕ್ಯಾರೆಕ್ಟರ್ ಅಂತಂದಾಗ ನೀವ್ ಹೆಂಗೆ?
ಸರ್, ನನಗೆ ಭಗತ್ ರಾಜ್ ಜೊತೆ ನಾನು ಹಿಂದೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದವರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು.
ಹ್ಮ್ ಹ್ಮ್. ಓಕೆ
ಆ ಸಿನಿಮಾದಲ್ಲಿ ಭಗತ್ ರಾಜ್ ಕೆಲಸ ಮಾಡೋ ಸ್ಟೈಲಲ್ಲಿ ನಂಗೆ ಇಷ್ಟ ಆಗಿತ್ತು.
ಓಕೆ.
ನಾನು ಸಕಲೇಶ್ಪುರದಲ್ಲಿ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇತ್ತು.
ಹ್ಮ್ ಹ್ಮ್
ಶೂಟಿಂಗ್ ಇನ್ ಬಿಟ್ವೀನ್ ಫೋನ್ ಬಂತಿದ್ದು, ಅಣ್ಣ ಹಿಂಗೆ ಒಂದು ಸಿನಿಮಾ ಇದೆ, ಅದಕ್ಕೆ ಒಂದು ಇಂಪಾರ್ಟೆಂಟ್ ವಿಲನ್ ಕ್ಯಾರೆಕ್ಟರ್ ಇದೆ, ನೀವೇ ಮಾಡಬೇಕು ಬನ್ನಿ ಅಂತ. ಯಾವಾಗ ಶೂಟಿಂಗ್? ಇನ್ನೊಂದು 2-3 ದಿವಸದಲ್ಲಿ ಅಂದ್ರು.
ಹ್ಮ್ ಹ್ಮ್.
ಇಲ್ಲಿದ್ದೀನಲ್ಲ, ಹೆಂಗಾರ ಮಾಡ್ಕೊಂಡು ಒಂದ್ ದಿವಸ ಬಂದು ಹೋಗಿ ಆಮೇಲೆ ಉಳಿದಿದ್ದ ಪೋರ್ಷನ್ ಮತ್ತೆ ಮಾಡೋಣಂತೆ ಅಂದ್ರು.
ಓಕೆ. ಹ್ಮ್ ಹ್ಮ್.
ಸೊ ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಕೇಳ್ಕೊಂಡು ಅಲ್ಲಿಂದ ಒಂದ್ ದಿವಸ ಬಂದು ಇಲ್ಲಿ ಶೂಟಿಂಗ್ ಮಾಡ್ಬಿಟ್ಟು ಹೋಗಿದ್ದು.
ಓಕೆ. ಹ್ಮ್.
ಯಾಕೆ ಸ್ಕ್ರಿಪ್ಟ್ ಒಪ್ಕೊಂಡೆ ಅಂತಂದ್ರೆ, ಒಂದು ಆಸ್ ಎ ಡೈರೆಕ್ಟರ್ ನನಗೆ ಖುಷಿ ಆಗಿತ್ತು.
ಖುಷಿ ಆಗುತ್ತೆ. ಓಕೆ.
ಎರಡನೇದು, ಈಗ ಹಿಂಗೆ ಈಗ ನಾವೆಲ್ಲ ಸೇರ್ಕೊಂಡು ಸಿನಿಮಾ ಮಾಡ್ತೀವಿ ಅಂದಾಗ ಅದಕ್ಕೆ ಒಪ್ಕೊಳ್ಳದೆ ಇರೋದಕ್ಕೆ ಬೇರೆ ಏನು ಕಾರಣಗಳೇ ಇರಲ್ಲ ಅಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್. ಹೌದು. <laughs> ಓಕೆ.
ಸೊ ಎಲ್ಲ ಸೇರ್ಕೊಂಡು ಸಿನಿಮಾ ಮಾಡ್ಬೇಕು ಅನ್ನೋದೇ ಉದ್ದೇಶ ಆಗಿದ್ರಿಂದ ಅದಕ್ಕೆ ಒಪ್ಕೊಂಡೆ.
ಒಂದು ವಿಷಯ ಇರುತ್ತೆ, ಇದೇ ಇದ್ದೇ ಇರುತ್ತೆ.
ಆಮೇಲೆ ಠಾಣೆ ಒಂದು ಸಣ್ಣ ಸಿನಿಮಾ ಅನ್ನೋ ತರ ಫಸ್ಟ್ ಬಿಲ್ಡಪ್ ಕೊಟ್ರು.
ಹ್ಮ್ ಹ್ಮ್.
ನಾನು ಇವ್ರು ಹೇಳ್ದಂಗೆ ಠಾಣೆ ಅಂದ್ರೆ ಒಂದು ಆರಕ್ಷಕ ಠಾಣೆ, ಅದು ಸುತ್ತಮುತ್ತ ಏನೋ ಕತೆ ನಡೀತದೆ ಅನ್ಕೊಂಡೆ ನಾನು.
ಆರಕ್ಷ. ಹೌದು.
ಬರ್ತಾ ಬರ್ತಾ ಇದು ಠಾಣೆ ಅಲ್ಲ, ಇದು ದೊಡ್ಡದೊಂದು ಪೊಲೀಸ್ ಅಕಾಡೆಮಿ ಅನ್ನೋದು ಆಮೇಲೆ ಗೊತ್ತಾಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಸಿಕ್ಕಾಪಟ್ಟೆ ಆರ್ಟಿಸ್ಟ್ಗಳಿದ್ದಾರೆ, ಒಂಥರ ದೊಡ್ಡ ಸಿನಿಮಾ ಇದು.
ಓಕೆ. ಹೌದೌದು, ದೊಡ್ಡ ಸಿನಿಮಾ ತರಾನೇ.
ಹ್ಮ್ ಹ್ಮ್ ಈಗ ಏನ್ ಮಾಡ್ತಿದ್ದಾರೆ ಆಡಿಯನ್ಸ್ ಅಂದ್ರೆ, ಆಡಿಯನ್ಸ್ ತಪ್ಪು ಅಂತ ನಾನು ಹೇಳಲ್ಲ.
ಓಕೆ. ಹ್ಮ್ ಹ್ಮ್.
ಈಗ ಸಿನಿಮಾ ಹೆಂಗೆ ಜನ ಜಡ್ಜ್ ಮಾಡ್ತಾರೆ ಅಂದ್ರೆ, ಸಿನಿಮಾಗೆ ಎಷ್ಟು ಬಜೆಟ್ ಹಾಕಿದ್ದಾರೆ, ಸಿನಿಮಾ ಎಷ್ಟು ರಿಚ್ ಆಗಿದೆ, ಈ ತರದನ್ನ ಜನ ಜಾಸ್ತಿ ಅರ್ಥ ಮಾಡ್ಕೊಳಕ್ ಶುರು ಮಾಡಿದ್ದಾರೆ.
ಹಾ. ಹೌದು. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನೇರವಾಗಿ ಹೇಳ್ಬೇಕು ಅಂದ್ರೆ ಒಂದ್ ರೀತಿಲಿ ಮೋಸ್ಟ್ ಪ್ರಾಬ್ಲಿ ಮೀಡಿಯಾನು ಕಾರಣನೇ ಇರಬೇಕು. ಯಾಕೆಂದ್ರೆ ಸಿನಿಮಾ ಎಷ್ಟು ಬಜೆಟ್ ಅಲ್ಲಿ ಆಗ್ತಾ ಇದೆ ಅಂತ ಜನಕ್ಕೆ ಯಾಕೆ ಗೊತ್ತಾಗ್ಬೇಕು?
ಹೌದು, ಖಂಡಿತ.
ಸಿನಿಮಾ ಆಗ್ತಾ ಇದೆ, ಹೆಂಗಾಗ್ತದೆ, ಕತೆ ಏನಿರ್ಬೋದು, ಆ ಕ್ಯೂರಿಯಾಸಿಟಿ ಬೇಕು, ಜನ ಒಂದ್ ಸಿನಿಮಾ ನೋಡ್ಬೇಕು.
ಹೆಂಗ? ಹ್ಮ್
ಈಗ ಏನಾಗುತ್ತೆ ಅಂದ್ರೆ, ಫಸ್ಟ್ಗೆನೆ ಸಿನಿಮಾ ಅನೌನ್ಸ್ ಆಗುವಾಗ್ಲೇನೆ ಸಿನಿಮಾ 200 ಬಜೆಟ್ ಕೊಟ್ಟಿ ಸಿನಿಮಾ, ಈ ತರ ಮ್ಯಾಗ್ನಿಫೈ ಮಾಡಿ ತೋರ್ಸೋದ್ರಿಂದ ಜನಕ್ಕೆ ಯಾವ ಸಿನಿಮಾ ನೋಡ್ಬೇಕು ಯಾವ ಸಿನಿಮಾ ನೋಡಬಾರ್ದು ಅನ್ನೋ ಕಡೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ಸ್ ಆಗಿ ಈ ತರ ದೊಡ್ಡ ಕ್ಯಾನ್ವಾಸ್ ಸಿನಿಮಾಗಳಿಗೆ ಹೋಗ್ತಾ ಇದಾರೆ.
ಹ್ಮ್ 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 ಹ್ಮ್.
ಬಟ್ ಸಿನಿಮಾನ ಎಂಜಾಯ್ ಮಾಡ್ತಿದಾರೋ ಇಲ್ವೋ ಅದು ಅವರಿಗೆ ಗೊತ್ತಿರೋದು.
ಹೌದು.